ನಮಸ್ಕಾರ ಪ್ರಜಾಪ್ರಭುಗಳೇ, ನಾನು ವಿಜಯ್ ಕುಮಾರ್ ಲಕ್ಷ್ಮೀಪುರ, Prajaprabhu ಚಾನಲ್ಗೆ ಸ್ವಾಗತ. ಈ ದಿನದ ವಿಶೇಷನೇ ಗಣರಾಜ್ಯೋತ್ಸವ, 76ನೇ ಗಣರಾಜ್ಯೋತ್ಸವ. ಅಂದರೆ 75 ತುಂಬಿ 76ಕ್ಕೆ ಇದು ಮುನ್ನಡೀತಾ ಇದ್ದೀವಿ. ಈ ಸಂದರ್ಭದಲ್ಲಿ ನಾವು ಈ ಗಣರಾಜ್ಯೋತ್ಸವ, ಸಂವಿಧಾನ, ಸ್ವಾತಂತ್ರ್ಯ ಇದ್ರ ಬಗ್ಗೆ ಎಲ್ಲ ಹಲವಾರು ವಿಡಿಯೋಗಳನ್ನ ಈಗಾಗಲೇ ಮಾಡಿದ್ದೀನಿ. ದಯವಿಟ್ಟು ಆ ವಿಡಿಯೋಗಳನ್ನ ಪೂರ್ತಿ ನೋಡಿ, ಮಕ್ಕಳಿಗೂ ತಿಳಿಸಿ. ನಮ್ಮ ಸಂವಿಧಾನ ಅಂದ್ರೇನು, ಗಣರಾಜ್ಯೋತ್ಸವ ಅಂದ್ರೇನು, ಈ ಸ್ವಾತಂತ್ರ್ಯ ಅಂದ್ರೇನು, ನಮ್ಮ ಕರ್ತವ್ಯಗಳೇನು, ಮೂಲಭೂತ ಕರ್ತವ್ಯಗಳೇನು, ನಾವು ರಾಷ್ಟ್ರಕ್ಕೆ ದೇಶಕ್ಕೆ ಏನೆಲ್ಲ ನಮ್ಮ ಕೊಡುಗೆ ಏನು. ಏಕೆಂದರೆ ನಾವು ಅಕ್ಕಪಕ್ಕದ ನೆರೆ ದೇಶಗಳನ್ನ ನೋಡಿದಾಗ ಗೊತ್ತಾಗುತ್ತೆ, ಇದು ಸಂವಿಧಾನ, ಗಣಕೂಟ, ನಾವೆಲ್ಲ ಒಗ್ಗಟ್ಟಾಗಿ ಹೋಗೋದು, ಒಂದು ರಾಷ್ಟ್ರ, ಒಂದು ದೇಶ ಎಲ್ಲ ಒಗ್ಗಟ್ಟಾಗಿ ನಿಲ್ಲೋದು, ಆ ದೇಶ ಪ್ರೇಮ, ಇವೆಲ್ಲ ಬಹಳ ಮುಖ್ಯ ಅನಿಸುತ್ತೆ. ಯಾಕೆಂದರೆ ಒಂದು ಸಂವಿಧಾನ ಇಲ್ಲದೆ ಇರೋ ರಾಷ್ಟ್ರಗಳು ಯಾವ ರೀತಿ ಅಧೋಗತಿ, ಆರ್ಥಿಕವಾಗಿ, ನೈತಿಕವಾಗಿ ಎಲ್ಲ ರೀತಿಯಿಂದ ಅಧೋಗತಿ ಕಾಣ್ತಾ ಇದೀವಿ ನೆರೆ ರಾಷ್ಟ್ರಗಳಲ್ಲಿ. ಹಾಗೆ ಈವನ್ ಹೊರಗಡೆ ಇಸ್ರೇಲ್ ಅಂತ, ಇನ್ನೊಂದು ಲೆಬನಾನ್, ಇಂಥವೆಲ್ಲ ತುಂಬ, ಇರಾಕು, ರಷ್ಯಾ, ಇವೆಲ್ಲನೂ ಒಂದಲ್ಲ ಒಂದು ಸಮಸ್ಯೆಯಿಂದ ಒದ್ದಾಡ್ತಾ ಇದ್ದವು. ಸೊ ಇಂಥ ಒಂದು ಪವಿತ್ರವಾದ ಸ್ವಾತಂತ್ರ್ಯ ಗಣರಾಜ್ಯೋತ್ಸವನ ನಾವೆಲ್ಲರೂ ಆಚರಣೆ ಮಾಡ್ತೀವಿ. ಎಲ್ರಿಗೂ ಶುಭ ಆಗಲಿ. ಈ ವಿಡಿಯೋನ ಪೂರ್ತಿ ನೋಡಿ, ಯಾಕೆಂದ್ರೆ ರಾಜ್ಯ ಸರ್ಕಾರ ಆಗಲಿ, ಕೇಂದ್ರ ಸರ್ಕಾರ ಆಗಲಿ, ರಾಜ್ಯ ಆಡಳಿತ ವಿಭಾಗಗಳಾಗಲಿ, ಎಲ್ಲರೂ ಇದನ್ನ ನೋಡಲೇಬೇಕು. ಯಾಕೆ ಅಂದರೆ ಹಲವಾರು ಸಮಸ್ಯೆಗಳಿದ್ದಾವೆ. ನಾವು 75 ವರ್ಷ ಅಂದ್ರೆ ಏನು ತಮಾಷೆನಾ? 75 ವರ್ಷ ನಾವು ಈ ದಾಟಿ ಬಂದಿದ್ದೀವಿ. ಈಗಲೂ ಕೂಡ ನಮ್ಮ ನಾಗರಿಕರು, ಪ್ರಜಾಪ್ರಭುಗಳನ್ನ ನಾವು ಭಿಕ್ಷುಕರನ್ನಾಗಿ ಮಾಡಬಾರ್ದು. ಸ್ವತಂತ್ರವಾಗಿ ಅವ್ರ ಜೀವನ ಕಟ್ಕೊಳೋ ಥರ ಅದಕ್ಕೆ ಒಂದು ರೀತಿಯ ವ್ಯವಸ್ಥಿತ ಒಂದು ರೂಪ ಕೊಟ್ಟು ಅದಕ್ಕೆ ಅವರಿಗೆ ವಿದ್ಯಾಭ್ಯಾಸ, ಆರೋಗ್ಯ ಎಲ್ಲವನ್ನು ಉಚಿತವಾಗಿ ಕೊಡುವಂಥ ವ್ಯವಸ್ಥೆ ಆಗಬೇಕು. ಅದರಲ್ಲಿ ಕ್ವಾಲಿಟಿ ಇರಬೇಕು. ನಿಮಗೆ ಯಾವಾಗ ನೀವು ಒಂದು ಆಸ್ಪತ್ರೆ ಅಥವಾ ಒಂದು ವಿದ್ಯಾಭ್ಯಾಸ ಕೇಂದ್ರಗಳು ಕ್ವಾಲಿಟಿ ಆಫ್ ಎಜುಕೇಷನ್ನು ಮತ್ತು ಕ್ವಾಲಿಟಿ ಆಫ್ ಹೆಲ್ತ್ ಫೆಸಿಲಿಟಿ ಕೊಟ್ಟರೆ ಆ ದೇಶ ನಿಜವಾಗ್ಲೂ ಒಳ್ಳೆಯ ಹಂತಕ್ಕೆ ಹೋಗ್ತೀವಿ. ಯಾಕೆಂದರೆ ನೀವು ನಂಬೋದಿಲ್ಲ, ನಮ್ಮ ಇಡೀ ಪ್ರಪಂಚಕ್ಕೆ ನಮ್ಮ ವಿದ್ಯಾರ್ಥಿಗಳು ತುಂಬ ಬ್ರಿಲಿಯಂಟ್ ವಿದ್ಯಾರ್ಥಿಗಳೆಲ್ಲ ವಲಸೆ ಹೋಗ್ತಾರೆ. ಅವರೆಲ್ಲ ಅದ್ವಿತೀಯವಾದ ನಾಲೆಡ್ಜ್ ಇದೆ, ಕ್ರಿಯೇಟಿವಿಟಿ ಇದೆ, ಇನ್ನೋವೇಟಿವ್ ಇದೆ. ಅವ್ರು ಏನೋ ಒಂದು ಮಾಡಬೇಕು ಅನ್ನೋ ತುಡಿತಾ ಇದೆ. ಆದರೆ ಇಲ್ಲಿ ಅವಕಾಶಗಳನ್ನ ನಾವು ಒದಗಿಸ್ಕೊಡ್ತಾ ಇಲ್ಲ ಅನ್ನೋದೇ ದುರಂತ. ಇದನ್ನ ನಿಜವಾಗ್ಲೂ ಸರ್ಕಾರಗಳು ಇದನ್ನು ಗಮನ ತಗೋಬೇಕು. ನೀವು ಏನು ಬಗ್ಗೆ ಕೊಡ್ತೀರೋ ಬಿಡ್ತೀರೋ ಗೊತ್ತಿಲ್ಲ, ಆದರೆ ಏನು ಗ್ಯಾರಂಟಿ ಕೊಡ್ತೀರೋ ಗೊತ್ತಿಲ್ಲ. ವಿದ್ಯಾಭ್ಯಾಸ ಮತ್ತು ಆರೋಗ್ಯದ ಕಡೆ ಗಮನ ಕೊಡಲೇಬೇಕು. ಹಾಗೆ ಮಕ್ಕಳ ಎಜುಕೇಷನ್ ಸಿಸ್ಟಮ್ನಲ್ಲಿ ಏನಿದೆ, ಒಂದಷ್ಟು ಅವರಿಗೆ ದೇಶ ಪ್ರೇಮ, ರಾಷ್ಟ್ರ ಪ್ರೇಮ, ದೇಶಭಕ್ತಿ, ನಾನು ನನ್ನದು ಅನ್ನುವ ಭಾವನೆ ಮೂಡಿಸಿ ಒಂದು ನೈತಿಕವಾಗಿ ಅವ್ರನ್ನ ಸಬಲರನ್ನಾಗಿ ಮಾಡಿದ್ರೆ ಅಂಥ ಪ್ರಜೆಗಳು ಮುಂದೆ ಆ ಅಧಿಕಾರದ ಚುಕ್ಕಾಣಿನ ಹಿಡಿದು ಈ ದೇಶನ ಸಮಗ್ರವಾಗಿ ನಡೆಸುವಂಥ ಶಕ್ತಿ ಬರುತ್ತೆ. ಇವತ್ತು ನೋಡಿ, ಈ ರಾಜಕಾರಣದಲ್ಲಿ ಯಾರಾದರೂ ರಾಜಕೀಯಕ್ಕೆ ಹೋಗ್ತಾರ? ಇಲ್ಲಪ್ಪ, ಅವ್ನು ಸಾಫ್ಟ್ವೇರ್ ಮಾಡ್ತಾನೆ, ಇಂಜಿನಿಯರ್ ಆಗ್ತಾನೆ, ಫಾರಿನ್ಗೆ ಹೋಗ್ತಾನೆ, ದುಡ್ಕೊಂಬರ್ತಾನೆ, ಡಾಕ್ಟರ್ ಆಗ್ತಾನೆ, ಹಾಸ್ಪಿಟ್ಲ್ ಇಡ್ತಾನೆ, ದುಡ್ಡು ಮಾಡ್ತಾನೆ, ಚೆನ್ನಾಗಿರ್ಲಿ, ಆ ಥರ ಮನೋಭಾವನೆ ಇದೆ ಹೊರತು ಒಬ್ಬ ಪ್ರಬುದ್ಧ ಒಳ್ಳೆ ಒಂದು ಹಿನ್ನೆಲೆ ಇರೋ ಚಾರಿತ್ರ್ಯ ಇರೋವಂಥ ರಾಜಕಾರಣಿ ನಾನು ಒಂದು ಮಾಡಿ ಈ ಅಧಿಕಾರ ಏನು ಇವತ್ತು ಒಬ್ಬ ರಾಜಕಾರಣಿ ಕೈ ಕೆಳಗೆ ಎಂತೆಂಥ IAS officers, ಅವರು ಎಂತೆಂಥ ಡಾಕ್ಟರ್ಗಳು, ಇಂಜಿನಿಯರ್ಸ್, ಅವ್ರ ಅಧೀನದಲ್ಲಿ ಕೆಲಸ ಮಾಡಬೇಕು. ಅಂಥ ರಾಜಕಾರಣಿಯಾಗಿ ಕಳಿಸೋದಕ್ಕೆ ನಮ್ಮ ಮಕ್ಕಳನ್ನ ನಾವು ಇಷ್ಟಪಡಲ್ಲ. ಯಾಕೆ? ವ್ಯವಸ್ಥೆ ಹಂಗಾಗಿದೆ. ಆ ವ್ಯವಸ್ಥೆನ ಸರಿಪಡಿಸಿ ನಾವೆಲ್ಲರೂ ನಮ್ಮ ಮನಸ್ಸಿನ ಒಂದು ಇದನ್ನ ಬದಲಾವಣೆ ಮಾಡಿಕೊಂಡು ಪ್ರತಿಯೊಬ್ಬರು ಯುವಕರು ನಿಜವಾಗ್ಲೂ ಸಕ್ರಿಯವಾಗಿ ಪಾಲ್ಗೊಳ್ಳಬೇಕು. ಒಂದು ಮತದಾನ ಆಗಲಿ, ವೋಟ್ ಆಗಲಿ, ಅಥವಾ ಸರ್ಕಾರಿ ಕಾರ್ಯಕ್ರಮ ಆಗಲಿ, ಸರ್ಕಾರಿ ವ್ಯವಸ್ಥೆ ಆಗಲಿ, ಏನು ಮಾಡ್ತಾ ಇದೆ, ಯಾಕೆ ಮಾಡ್ತಾ ಇಲ್ಲ ಕೇಳ್ಬೇಕು. ನೀವು ಯಾಕೆ ಕೇಳಲ್ಲ? ತಿಳ್ಕೋಬೇಕು. ನೀವು ಯಾಕೆ ತಿಳ್ಕೊಳಲ್ಲ? ಸುಮ್ಮನೆ ಯಾವುದಾದ್ರು ವಿಚಾರಗಳಲ್ಲಿ ನಾವು ಕಾಲಹರಣ ಮಾಡ್ತೀವಿ. ನಿಜವಾಗ್ಲೂ ಹೇಳ್ತೀನಿ, ಆ ಇಲಾಖೆಗಳು ಅನುದಾನ ಬಂದಿದೆ, ಅವು ನೀವು ದುರುಪಯೋಗ ಆಗ್ತಾ ಇದಾವೆ. ಬೆಳಗ್ಗೆ ನೋಡ್ತಾ ಇರ್ತೀರಿ, ಆ ಭ್ರಷ್ಟಾಚಾರ ಹಿಡಿತಾ ಇದ್ದಾರೆ. ಅವ್ರು ಲೋಕಾಯುಕ್ತವರೇ ಬರ್ಬೇಕಾ, ಇನ್ನೊಬ್ಬರೇ ಬರ್ಬೇಕಾ? ಅವ್ರು ಎಷ್ಟು ಅಂತ ಹಿಡಿತಾರೆ, ಎಷ್ಟು ಅಂತ ನೋಡ್ತಾರೆ. ಈ ಭ್ರಷ್ಟರಿಗೆ ಬುದ್ಧಿ ಕಲಿಸ್ಬೇಕಾದವ್ರು ಯಾರು? ನಾವು ಮತದಾರರಾಗಿ ನಾವು ಪ್ರತಿಯೊಂದು ಆಯ್ಕೆ ಮಾಡುವ ಮುಂಚೆ, ಅದು ಗ್ರಾಮ ಪಂಚಾಯತಿ ಇರಲಿ, ಅಥವಾ ಅದು ವಿಧಾನಸಭೆ ವಿಧಾನ ಪರಿಷತ್ ಇರಲಿ, ಅಥವಾ ಅದು ಕೇಂದ್ರ MP MLA ಇದ್ರ ಎಲೆಕ್ಷನ್ ಆಯ್ತು ಇರಲಿ, ಅಲ್ಲಿ ಆಯ್ಕೆ ಮಾಡೋಕೆ ಮುಂಚೆ ಇವನ್ ಯೋಗ್ಯನಾ, ಈ ದೇಶನ ಕಟ್ತಾನ ಇವನು, ಅದನ್ನ ನೋಡ್ರಿ. ನಿಮ್ಮ ಜಾತಿ ಮತ ಧರ್ಮ ಎಲ್ಲ ಕಿತ್ಕೊಂಡೋಗಿದೆ, ಯಾಕೆ ತಲೆಗೆಡ್ಸ್ಕೊಂತ ಇದೀರ ಅದ್ರ ಬಗ್ಗೆ? ನಾವು ಇಂಡಿಯನ್, ನಾನು ಭಾರತೀಯ ಅಂತ ಹೆಮ್ಮೆಯಿಂದ ಹೇಳಿ, ನಾನು ಭಾರತದವನು ಅಂತ ಹೆಮ್ಮೆಯಿಂದ ಹೇಳೋದು ಯಾವಾಗ ನಾವು? ಯಾವಾಗಲೂ ಅಷ್ಟೇ, ನಾವೆಲ್ಲ ಒಗ್ಗಟ್ಟಾಗಿದ್ರೆ ಮಾತ್ರ ಈ ದೇಶನ ಉಳಿಸ್ಕೊಳಕ್ ಸಾಧ್ಯ. ಒಂದು ಇಂಚು ಜಾಗನ ಯಾರಿಗೂ ಬಿಡದಾಗೆ, ಚೈನಾ ಆಗಲಿ, ಇನ್ನೊಬ್ರಾಗ್ಲಿ, ಪಾಕಿಸ್ತಾನ ಆಗಲಿ, ಯಾರೇ ಆಗಿರಲಿ, ಯಾರಿಗೂ ಒಂದು ಇಂಚು ನಮ್ಮ ಭಾರತದ ಒಂದೇ ಒಂದು ಇಂಚ್ ಕೂಡ ಹೋಗ್ಬಾರ್ದು.
ಆ ರೀತಿ ಮಾಡಿ. ಆಮೇಲೆ ನಾವು ಇಡೀ ಪ್ರಪಂಚನ ನಿಯಂತ್ರಣದಲ್ಲಿ ಇಟ್ಕೊಳ್ಳೋ ಶಕ್ತಿ, ಬುದ್ಧಿಶಕ್ತಿ ಎಲ್ಲ ಇರೋವಾಗ ನೀವು ಯಾವುದನ್ನೋ ಇಂಪೋರ್ಟ್ ಮಾಡಿಕೊಂಡು ಏನೋ ಮಾಡಿಕೊಂಡು ನಮ್ಮ ರೂಪಾಯಿ ಬೆಲೆಗಳೆಲ್ಲ ಬಿದ್ದೋಗಿ ಮಾಡೋದು ಬೇಡ. ನಮಗೆ ಹೆಚ್ಚು ಇಂಪೋರ್ಟ್ ಮಾಡ್ಕೊಳೋದ್ರಿಂದನೇ ಈ ಸಮಸ್ಯೆ ಜಾಸ್ತಿ. ನಾವು ಯಾವುದನ್ನು ಉಪಯೋಗಿಸ್ಬೇಕು, ಯಾವುದನ್ನು ನಾವು ಕಡಿಮೆ ಮಾಡ್ಕೋಬೇಕು ಅನ್ನೋ ಪರಿಜ್ಞಾನ, ಸಾಮಾನ್ಯ ಜ್ಞಾನ ನಮ್ಮಲ್ಲಿದ್ದು ನಮ್ಮಲ್ಲಿರೋದನ್ನೇ ಹೆಚ್ಚಿನ ಉಪಯೋಗ ಮಾಡೋ ಅಂಥ ಅವಶ್ಯಕತೆ ಬಂದಾಗ ಇವೆಲ್ಲದಕ್ಕೂ ಪರಿಹಾರ ಸಿಗುತ್ತೆ. ನಾವೆಲ್ಲರೂ ಒಗ್ಗಟ್ಟಾಗಿ ಹೋಗ್ಬೇಕಾಗತ್ತೆ. ಹಾಗೆ ಯುವಕರು ಪ್ರತಿಯೊಬ್ಬರೂ ಕೂಡ ಇದರಲ್ಲಿ ಪಾರ್ಟಿಸಿಪೇಟ್ ಮಾಡಬೇಕು. ಪ್ರತಿಯೊಬ್ಬರೂ ಕೂಡ ಇದರಲ್ಲಿ ನಾವು ಒಗ್ಗಟ್ಟಾಗಿ ಒಂದು ರೀತಿ ಹಬ್ಬದ ರೀತಿಯಲ್ಲಿ ಆಚರಣೆ ಮಾಡಬೇಕು. ಈ ದೇಶ ತುಂಬ ಜನ ಸ್ವಾತಂತ್ರ್ಯ ಯೋಧರನ್ನ ಕಂಡಿದೆ, ಕಳ್ಕೊಂಡಿದೆ. ಅದಕ್ಕೋಸ್ಕರ ಸಾಕಷ್ಟು ಶ್ರಮ ವಹಿಸಿದ್ದಾರೆ. ತಮ್ಮ ದೇಹ, ಧನ, ಬಲ ಎಲ್ಲವನ್ನು ಖರ್ಚು ಮಾಡಿದ್ದಾರೆ. ಸೊ ದಯವಿಟ್ಟು ಅಂಥವ್ರಿಗೋಸ್ಕರ ಕೃತಜ್ಞತೆಗೆ ನಾವು ಈ ದಿನ ಸ್ಮರಿಸುತ್ತಾ ಈ ಗಣರಾಜ್ಯೋತ್ಸವನ, 76ನೇ ಗಣರಾಜ್ಯೋತ್ಸವನ ನಾವೆಲ್ಲರೂ ಒಗ್ಗಟ್ಟಾಗಿ, ಜಾತಿ ಧರ್ಮ ಎಲ್ಲ ಬಿಸಾಕ್ರಿ, ನಿಮ್ಮ ಮನೇಲಿ ಇಟ್ಕೊಳ್ರಿ, ಅದೆಲ್ಲ ಒಗ್ಗಟ್ಟಾಗಿ ಹೋಗ್ರಿ. ಹೊರಗಡೆ ಬಂದಾಗ ಎಲ್ಲರೂ ಪ್ರೀತಿ ವಿಶ್ವಾಸದಿಂದ ನಗುಮುಖದಿಂದ ಒಬ್ಬರನ್ನೊಬ್ಬರನ್ನ ಗೌರವಿಸೋದು, ಪ್ರೀತಿಸೋದು ಮಾಡ್ಕೊಳ್ತಾ ಹೋಗ್ಬೇಕು. ಆಗ ಮಾತ್ರ ಈ ದೇಶಕ್ಕೆ ಒಳ್ಳೆಯ ಒಂದು ದಾರಿ ಸಿಗುತ್ತೆ. ಮಕ್ಕಳಿಗೂ ಒಂದು ಮಾರ್ಗವನ್ನ, ಸರಿಯಾದ ಮಾರ್ಗಗಳನ್ನ ಹಾಕಬೇಕು. ಯಾರ್ಯಾರು ಬುದ್ಧಿಜೀವಿಗಳಿದಾರೋ, ಯಾರು ಬುದ್ಧಿವಂತರು ಇದ್ದಾರೋ, ವಿದ್ಯಾವಂತರು ಇದ್ದಾರೋ ಅವರೆಲ್ಲರೂ ಈ ವಿದ್ಯಾಭ್ಯಾಸದ ಬಗ್ಗೆ ಹೆಚ್ಚು ನಾವು ಕಾಳಜಿ ವಹಿಸಬೇಕು. ಹಾಗೆ ಆ ಪಠ್ಯಪುಸ್ತಕಗಳಲ್ಲೂ ಕೂಡ ನೈತಿಕತೆಯ ಪಾಠಗಳು ಎಲ್ಲ ಬೇಕೇ ಬೇಕು. ಅವೆಲ್ಲ ಇದ್ರೇ ಏನಾದರೂ ಮಕ್ಕಳಿಗೆ, ಚಿಕ್ಕ ಮಕ್ಕಳಿಗೆ ಅದೊಂಥರ ಜೇಡಿ ಮಣ್ಣಿದ್ದಾಗೆ ಅದರಲ್ಲಿ ಎಲ್ಲ ತುಂಬಬಹುದು. ಅವಾಗಲೇ ಅವರು ಸರಿ ಮಾಡ್ಕೋಬೇಕು. ಚಿಕ್ಕಂದಿಲ್ ಬಂದಾಗಲೇ ಆ ಮಕ್ಕಳು ಮುಂದಿನ ಜನಾಂಗ ನಮ್ಮ ದೇಶನ ಇನ್ನಷ್ಟು ಸಮೃದ್ಧವಾಗಿ ಬೆಳೆಸ್ಕೋಬೋದು ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಕ್ತಾಯ ಮಾಡ್ತೀನಿ. ಎಲ್ಲರೂ ದಯವಿಟ್ಟು ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ. ಹಾಗೆ ಇನ್ನೂ ಸುಮಾರು ವಿಚಾರಗಳಿದೆ, ಅದು ಮಾತಾಡ್ತಾ ಇರ್ತೀನಿ, ಇನ್ನು ಮುಂದಿನ ವಿಡಿಯೋಗಳಲ್ಲಿ ತಿಳಿಸ್ತೀನಿ. ನೋಡಿ, ಈಗ ಬೆಂಗಳೂರಿನಲ್ಲೇ ತಗೊಳ್ಳಿ, ಎಲ್ಲ ಪಾಪ ವಯೋವೃದ್ಧರು, ವಯಸ್ಸಾದವರು ಎಲ್ಲರೂ ಇದ್ದಾರೆ. ಅಲ್ಲಿ ಹುಡುಕಿದ್ರು ಟಾಯ್ಲೆಟ್ ಸಿಗಲ್ಲ. ಅಂದರೆ ಬೆಂಗಳೂರು ಎಷ್ಟು ದೊಡ್ಡದು, 1.5 ಕೋಟಿವರೆಗೂ ಇದ್ದಾರೆ. ಅಲ್ಲಿ ಒಂದು 900,000ದ ಒಳಗಡೆನೆ ಇದ್ದಾವೆ ಅಂತ ಕೇಳ್ಪಟ್ಟಿದ್ದೀನಿ. ಇದ್ರ ಬಗ್ಗೆ ಒಂದು ವಿಡಿಯೋ ಕೂಡ ಮಾಡ್ತೀನಿ. ಏನು ಮಾಡ್ತಾ ಇದ್ದಾರೆ ನಮ್ಮ ಎಲೆಕ್ಟೆಡ್ ಪರ್ಸನ್ಸ್, ವಯೋವೃದ್ಧರು, ವಯಸ್ಸಾದವರು, ಮಹಿಳೆಯರು, ಮಕ್ಕಳು, ಒಂದು ಒಂದು ನೇಚರ್ ಕಾಲ್ಗೆ ಅಟ್ಲೀಸ್ಟ್. ಈಗೆಲ್ಲ ಏನು ನೀವೇನು ಮೇಂಟೈನ್ ಮಾಡೋದಿಲ್ಲ, ಎಲ್ಲ ಈಗ ಸೆನ್ಸರ್ಸ್ ಬಂದ್ಬಿಟ್ಟಿದೆ. ಒಂದು ಸಣ್ಣದಾಗ ಅದಕ್ಕೆ ಮಾಡಿ ನೀವು ಯಾವ್ದ್ಯಾವ್ದೋ ಬಿಟಿ ಭಾಗ್ಯಗಳು ಏನಾನ ಮಾಡ್ಕೊಳ್ಳಿ, ಇಂಥವು ಮಾಡಲೇಬೇಕಾದ ಮೂಲಭೂತ ಸೌಕರ್ಯಗಳಿದು. ಇವೆಲ್ಲ ಮಾಡಿದ್ರೆ ತಾನೇ ಬೆಂಗಳೂರು ನೀವು ಅಭಿವೃದ್ಧಿ ಕಾಣಕ್ಕಾಗೋದು. ಆಗ್ತಾನೆ ಎಲ್ಲರೂ ಬಂದು ಇಲ್ಲಿ ಇನ್ವೆಸ್ಟ್ ಮಾಡೋದು ಮತ್ತೆ ಡೆವಲಪ್ ಆಗೋದು. ನಮ್ಮ ಜನ ಇದ್ರಲ್ಲಿ ಬೆಳಿಬೇಕು ಅಂದ್ರೆ ಅವ್ರಿಗೆ ವಿದ್ಯಾಭ್ಯಾಸ ಕೊಡಿ, ಅವಾಗ ಅವ್ರು ಸೇರಿಸ್ಕೊಂತಾರೆ. ಸುಮ್ಮನೆ ರಿಸರ್ವೇಷನ್ ಮಾಡಿಬಿಟ್ರೆ ಅವನಿಗೆ ಬೇಕಾಗಿರೋ ಬೇಸಿಕ್ ಇದೇ ಇಲ್ಲಪ್ಪ ಅವನಿಗೆ. ಅವನು ತಗೊಂಡೋಗಿ ಏನು ಮಾಡ್ಕೊಂತಾರೆ ಅವರು? ಅದಕ್ಕೆ ಬೇಡ ಅಂತಾರೆ. ಸೊ ಫಸ್ಟು ನಮ್ಮಲ್ಲಿ ಕೂಡ ಅವ್ರಿಗೆ ಏನು ಬೇಕು, ವಿದ್ಯಾಭ್ಯಾಸದಲ್ಲಿ ಏನೇನು ಅಳವಡಿಸ್ಬೇಕು, ಅವನ್ನೆಲ್ಲ ಅಳವಡಿಸಿದ್ರೆ ಅವಾಗ ಅವರು ಸಾಫ್ಟ್ವೇರ್ಗೂ ಹೋಗ್ತಾರೆ, ಹಾರ್ಡ್ವೇರ್ಗೂ ಹೋಗ್ತಾರೆ, ಜೀವನ ಕಟ್ಕೊತಾರೆ, ಅವ್ರು ಸ್ವತಂತ್ರ ಬದುಕೋದು ಕಲಿತಾರೆ. ಎಷ್ಟು ಜನಕ್ಕೆ ಏನು ಗೌರ್ಮೆಂಟ್ ಕೆಲಸ ಕೊಡ್ತೀರಿ? ಬೇರೆ ಅವ್ರವ್ರ ಉದ್ಯೋಗ, ಸ್ವಯಂ ಉದ್ಯೋಗಗಳು ಮಾಡೋದಕ್ಕೆ ಅವಕಾಶಗಳು ಕೊಡಿ, ಲೋನ್ಸ್ ಕೊಡಿ, ಅವ್ರು ಬೇಕಾದ ಫೆಸಿಲಿಟಿಗಳು ಕೊಡಿ, ಅನುಕೂಲ ಮಾಡಿಕೊಡಿ. ಎಲ್ಲ ಹಂತದಲ್ಲೂ ಆಗಬೇಕಿದು. ಆಗ ಮಾತ್ರ ಎಲ್ಲ ಸಾಧ್ಯ ಆಗುತ್ತೆ ಅಂತ ಹೇಳಿ ಈ ವಿಡಿಯೋನ ಇಲ್ಲಿಗೆ ಮುಕ್ತಾಯ ಮಾಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. ನಮಸ್ಕಾರ.